Hi everyone, welcome back to my channel. ನಾನಿಲ್ಲಿ ಗರಿ ಗರಿಯಾದ ಖಾರ ಅವಲಕ್ಕಿ ಅಥವಾ ಅವಲಕ್ಕಿ ಚರ್ಮುರಿ ಅಥವಾ ಕರ್ದಿರೋ ಅಂಥ ಅವಲಕ್ಕಿನ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಮೆಸರ್ಮೆಂಟ್ ಬೌಲ್ನಲ್ಲಿ 2 ಬೌಲ್ ಆಗೋಷ್ಟು ಅವಲಕ್ಕಿ ತೊಗೊಂಡಿನಿ, ಗಟ್ಟಿ ಅವಲಕ್ಕಿ. ತುಂಬ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗಿರ್ಬೋದು ಅಥವಾ ನೀವು ಮಕ್ಕಳು ಸ್ಕೂಲಿಗೆ ಕ್ಯಾರಿ ಮಾಡೋಕ್ಕೆ ಸ್ನ್ಯಾಕ್ಸಿಗಿರ್ಬೋದು, ಇಲ್ಲ ನೀವು ಏನಾದ್ರು ಟ್ರಿಪ್ ಆ ಥರ ಏನಾದ್ರು ಹೋಗ್ತೀವಿ ಅಂತಂದರೆ ನೀವು ಈ ಥರ ಅವಲಕ್ಕಿನ ಮಾಡ್ಕೊಂಡು ಹೋಗ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ನಿಮ್ಮ ಮನೇಲಿ ಯಾವ ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ತೀರಾ ಅದೇ ಕುಕ್ಕಿಂಗ್ ಆಯಿಲ್ನಲ್ಲಿ ಡೀಪ್ ಫ್ರೈ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪನೇ ಆಯಿಲ್ನ ಹಾಕ್ಕೊಂಡು ಸ್ಟೆಪ್ ಬೈ ಸ್ಟೆಪ್ಪು ನಾನು 2 ಟೈಮು ಡೀಪ್ ಫ್ರೈ ಮಾಡ್ಕೊಂಡಿನಿ. ಯಾಕೆ ಅಂದರೆ ಫ್ರೈ ಮಾಡಿರೋಂಥ ಆಯಿಲ್ನು ತುಂಬ ಯೂಸ್ ಮಾಡಬಾರ್ದು, ಏಕೆಂದರೆ ತುಂಬ ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪನೇ ಆಯಿಲ್ನ ಹಾಕ್ಕೊಂಡು 2 ಸಲ ಫ್ರೈ ಮಾಡ್ಕೊಂಡಿನಿ ಸ್ಟೆಪ್ ಬೈ ಸ್ಟೆಪ್ಪು. ಅದಾದ ನಂತರ ನಾನು ಡ್ರೈ ಫ್ರೂಟ್ಸ್ಗಳನ್ನ ಫ್ರೈ ಮಾಡ್ಕೊಂಡಿನಿ. ಕಡಲೆ ಬೀಜ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇಷ್ಟನ್ನು ತೊಗೊಂಡಿನಿ. ನೀವು ಇದ್ರ ಜೊತೆಗೆ ಪುಟಾಣಿ ಕಡಲೆ, ಒಣ ಕೊಬ್ಬರಿ ಇಷ್ಟನ್ನು ತೊಗೋಬೋದು. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಡಲೆ ಬೀಜ ತೊಗೊಂಡಿನಿ. ಇಷ್ಟನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ಪಾಗಿ ನಾನು ಡೀಪ್ ಫ್ರೈ ಮಾಡ್ಕೊಂಡಿನಿ ಒಂಬಣ್ಣ ಬರೋ ಥರ.
ನಾನಿಲ್ಲಿ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ ತಗೊಂಡು ಎಲ್ಲನೂ ಒಟ್ಟಿಗೆ ಕರೆದು ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಮಿಕ್ಸ್ ಮಾಡೋಕ್ಕೆಲ್ಲ ತುಂಬ ಈಸಿಯಾಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲದನ್ನು ಫ್ರೈ ಮಾಡಿ ಫ್ರೈ ಮಾಡಿ ಅದೇ ಮಿಕ್ಸಿಂಗ್ ಬೌಲ್ಗೆ ಆ್ಯಡ್ ಮಾಡಿದ್ದೀನಿ. ನಂತರ ನಾನು ಅದೇ ಪ್ಯಾನಲ್ಲಿ ಆಯಿಲ್ನೆಲ್ಲ ತೆಗೆದು ನಮಗೆ ಎಷ್ಟು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕ್ಕೊಂಡು ನಾನು ಕರಿಬೇವು, ಒಣಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ಸ್ವಲ್ಪ ಕ್ರಷ್ ಮಾಡಿ ಎತ್ತಿಟ್ಕೊಂಡಿರೋ ಅಂತಹ ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದಮೇಲೆ ನಾವು ಕಲ್ಲರ್ಗೆ ಅರಿಶಿನ ಪುಡಿ ಒಂದು 2 ಟೇಬಲ್ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡಿದ್ದೀನಿ. ನಂತರ ನಮ್ಮ ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿಬಿಡಬೇಕು. ಸ್ಟವ್ ಆಫ್ ಮಾಡಾದಮೇಲೆ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಬೇಕು. ನಿಮ್ಮ ಖಾರಕ್ಕೆ ಅನುಗುಣವಾಗಿ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಬೇಕು. ನೀವು ಸ್ಟವ್ ಆನಲ್ಲೇ ಇದ್ದಾಗಲೇ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ರೆ ಮನೆಯೆಲ್ಲ ಸ್ವಲ್ಪ ಘಾಟ್ ಘಾಟ್ ಅನಿಸುತ್ತೆ. ಹಾಗಾಗಿ ನಾವು ಸ್ಟವ್ ಆಫ್ ಮಾಡಿಕೊಂಡು ರೆಡ್ ಚಿಲ್ಲಿ ಪೌಡರ್ ಹಾಕಬೇಕು. ರೆಡ್ ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಟೇಸ್ಟಿಗೆ ಶುಗರ್ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಒಂದು ಮಿಕ್ಸಿಂಗ್ ಬೌಲಿಗೆ ನಾವೆಲ್ಲನೂ ಹಾಕಿರ್ತೀವಲ್ಲ ಆ ಮಿಕ್ಸಿಂಗ್ ಬೌಲ್ಗೆ ಒಗ್ಗರಣೆ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಗರಿ ಗರಿಯಾದ ಕರಿದಂಥ ಅವಲಕ್ಕಿ ಮಿಕ್ಸರ್ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ಸ್ನ್ಯಾಕ್ಸಿಗೆ, ಮಕ್ಳಿಗೆ ಸ್ನ್ಯಾಕ್ಸಿಗೆ ಕೊಡೋಕ್ಕಾಗಲಿ, ಈ ವೆದರಲ್ಲಂತೂ ಚಳಿ ಮಳೆಗಂತೂ ಟೀ ಕಾಫಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೊರಗಡೆ ಎಲ್ಲರೂ ನಾವು ಪಿಕ್ನಿಕ್ ಅಂತ ಹೋಗ್ತೀವಿ, ಇಲ್ಲ ಟ್ರಿಪ್ ಅಂತ ಹೋಗ್ತೀವಿ, ಆವಾಗಂತೂ ಇದನ್ನು ಮನೇಲಿ ರೆಡಿ ಮಾಡಿಕೊಂಡು ನಾವು ಕ್ಯಾರಿ ಮಾಡಿದ್ರಂತೂ ನಿಜವಾಗ್ಲೂ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಯಾವುದೇ ಒಂದು ರೆಸಿಪಿನಾದ್ರೂ ಅಷ್ಟೇ ಎಲ್ಲರೂ ಒಂದೇ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರವರ ಊರಿಗೆ ಅನುಗುಣವಾಗಿ, ಅವರವರ ಮನೆಗೆ ಅನುಕೂಲಕ್ಕೆ ಅನುಗುಣವಾಗಿ ಪ್ರಿಪೇರ್ ಮಾಡ್ತಾರೆ. ಒಂದೇ ರೀತಿ ಒಂದು ನಾಲ್ಕು ಜನಕ್ಕೆ ಒಟ್ಟಿಗೇ ಒಂದು ರೆಸಿಪಿನ ಪ್ರಿಪೇರ್ ಮಾಡಿ ಅಂತ ಬಿಟ್ಟರೆ ಒಂದೇ ರೆಸಿಪಿನ ಯಾರೂ ಕೂಡ ಒಂದೇ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಎಲ್ಲದೂ ಒಂದೊಂದು ರೀತಿ ಟೇಸ್ಟ್ ಇರುತ್ತೆ. ಹಾಗೆಯೇ ನಾನು ನಮ್ಮ ಮನೇಲಿ ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಅದೇ ರೀತಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. ಮತ್ತು ಇದೇ ಥರ ಒಂದು ಸೂಪರಾದ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.